ನಾನು ತುಂಬ ಮಿಸ್ ಮಾಡ್ಕೊಂತಿದ್ದೀನಿ ಸರ್ ನಾವು our ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಳ್ತಿದ್ರೋ ಅಷ್ಟೇ ಮಿಸ್ ಮಾಡ್ಕೊಳ್ತೀನಿ ಅದ್ಭುತವಾಗಿ ಇರಬಹುದು ಕ್ಯಾಮೆರಾ ಇಲ್ಲ ಫ್ಯಾನ್ಸ್ ಆಗಿ ನಾನು ಒಬ್ಬ ಫ್ಯಾನ್ ಏನು ಮಿಸ್ ಮಾಡ್ಕೊಳ್ತೀನಿ ಸರ್ ನಾನು ಕ್ಯಾಮೆರಾ ಸರ್ ಯು all are waiting ಬೇಗ ಬರಲಿ ಅಂತ ನಾನು ನನಗೆ ನನಗೆ ಲೋ ಮೇಲೆ ನನಗೆ ಹೇಳ್ತಿದೀನಿ ಬೇಗ ಹೊರಗೆ ಬರ್ತೀನಿ ಮೇಡಂ ಈ ತುಂಬ ದಿನಗಳ ನಂತರ ತಾವು ಕೂಡ ಬಂದಿದ್ರಿ ಜೊತೆಗೆ ನೀವು ಕೂಡ ಒಂದು ಮೆಸೇಜನ್ನು ಹಾಕಿದ್ರಿ ಹಿಂದೆಯೂ ಕೂಡ ನಾನು ಅವ್ರು ಯಾವತ್ತು ಕೂಡ ಜೊತೆಗೆ ಇರ್ತೀನಿ ಅವ್ರು ತಪ್ಪು ಮಾಡಿದ್ರೆ ತಪ್ಪು ತಪ್ಪಿಲ್ಲ ಅಂತ ಹೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿ ಒಂದು ಭಾವಕೋಬದ ಮೆಸೇಜ್ ಕೂಡ ಹಾಕಿದ್ರಿ ಹಿಂದೆ ಇವತ್ತು ಭೇಟಿಯಾಗಿದ್ರು ನನಗೆ ಹಾನೆಸ್ಲಿ ಬಂದಿಲ್ಲ ಹಾಗೆ ರಾಜನ್ನ ರಾಜನ್ ಥರನೇ ನೋಡಿದ್ರು ಇಷ್ಟನೂ ಮನ್ಸು ತಡೀಲೇ ಇಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀವಿ ಅಂದಾಗ

ಅವತ್ತು ಅವತ್ತು ಒಂದು ಮಾತು ಅವ್ರೇನಾದರೂ ನೋ ಅಂತ ಹೇಳಿದರೆ ಪ್ರಾಬಬ್ಲಿ ಇವತ್ತು ರಚಿತಾ ರಾಮ್ ರಚಿತ ರಾಮ್ ಆಗಕ್ಕೆ ಆಗ ಬಿಂದ್ಯರಾಮ್ ರಚಿತ ರಾಮ್ ಸೊ ನನ್ನ ಒಂದು ರಿಗಾರ್ಡ್ಸ್ ನನ್ನ ನನ್ನ ಕುಟುಂಬ ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ ನನ್ನ ಮೇಲಿದೆ ಸೊ ಎಸ್ ನೀವು ಕೂಡ ಭಾವುಕರಾದಾಗ ಸಂದರ್ಭದಲ್ಲಿ ಧೈರ್ಯ ಹೇಳಿದ್ರು ಮೇಡಮ್ ಏನು ಧೈರ್ಯ ಹೇಳಿದ್ರು ಅವರೇನನ್ನು ನೋಡಿದಾಗ ಭಾವುಕರಾಗದ ಏನೇನು ಮಾಡ್ತೀವಿ ಅಲ್ಲ ಅಲ್ಲ ಧೈರ್ಯ ನಿಮಗೆ ಧೈರ್ಯ ಹೇಳಿದ್ರೆ ಆ ರೀತಿ ಇದ್ದರೆ ಖಂಡಿತವಾಗ್ಲೂ ಅವ್ರು ನನಗೆ ಬೇಯ್ ಇಡೀ